ಸ್ನೇಹಿತರೆ, ನಮ್ಮನ್ನು ಅಗಲಿದ ಡಾಕ್ಟರ್ ಮೊಗಳ್ಳಿ ಗಣೇಶ್ ಅವರನ್ನು ನೆನೆದು ಒಂದು ನುಡಿನಮನ. ಇದನ್ನು ಕವನ ಅಥವಾ ಕವಿತೆ ಅಥವಾ ಪದ್ಯ ಅಂತ ಅಂದ್ಕೋಬಾರ್ದು ಅಂತೇಳ್ಬಿಟ್ಟು ಒಂದು ವಿಶೇಷವಾದ ವಿನಂತಿ. ಇದೊಂದು ಬರವಣಿಗೆ ಓದ್ತಾ ಇದ್ದೀನಿ. ಇದರ ಶೀರ್ಷಿಕೆ ಬುಗುರಿ ಅಂತ. ನೀ ಬಿಟ್ಟ ಬುಗುರಿ ತಿರುಗುತ್ತಿತ್ತು, ನೀ ಬಿಟ್ಟ ಬುಗುರಿ ತಿರುಗುತ್ತಿತ್ತು, ನೀ ಬಿಟ್ಟ ಬುಗುರಿ ತಿರುಗುತ್ತಾ ತಿರುಗುತ್ತಿತ್ತು, ನೀ ಬಿಟ್ಟ ಬುಗುರಿ ತಿರುಗುತ್ತಾ ತಿರುಗುತ್ತಿತ್ತು, ತಿರುಗುತ್ತಲೇ ತಿರುಗುತ್ತಿತ್ತು, ನೀ ಬಿಟ್ಟ ಬುಗುರಿ ತಿರುಗುತ್ತಿತ್ತು. ಕಹಿ ಉಣಿಸಿದ ಕೇರಿ ಕೊಬ್ಬಿ ಕರುಬುತ್ತಿತ್ತು, ಕಹಿ ಉಣಿಸಿದ ಕೇರಿ ಕೊಬ್ಬಿ ಕರುಬುತ್ತಿತ್ತು. ಇದ ಮರೆಸುವೆನೆಂದು ಊರು ಕೋರಿ ಕರೆಯುತ್ತಿತ್ತು, ಇದ ಮರೆಸುವೆನೆಂದು ಊರು ಕೋರಿ ಕರೆಯುತ್ತಿತ್ತು. ಕೇರಿ ತೂರಿ ಊರು ಸೇರಿ, ಕೇರಿ ತೂರಿ ಊರು ಸೇರಿ ಉಸಿರಾಡುವ ಉಸಿರ ಮೈದುಂಬಿಸಿಕೊಂಡಿತು. ತಗ್ಗು ಇಳಿದು ದಿಣ್ಣೆಯೇರಿ ದಣಿವರೆಯದೆ ದಣಿಯುತ್ತಾ ಸಮತಟ್ಟು ನೆಲಕ್ಕೆ ಬರಲು ಜೀವ ಸವೆಸಿ ದಣಿವನುಂಡು ಬೆವರ ಕುಡಿದು ಹಸಿವ ನೀಗಿಕೊಂಡಿತು. ನೀ ಬಿಟ್ಟ ಬುಗುರಿ ತಿರುಗುತ್ತಾ ತಿರುಗುತ್ತಿತ್ತು, ನೀ ಬಿಟ್ಟ ಬುಗುರಿ ತಿರುಗುತ್ತಾ ತಿರುಗುತ್ತಿತ್ತು. ಬಾಳ ಬದುಕಿನ ಕಹಿ ಒಡಲಿನ, ಬಾಳ ಬದುಕಿನ ಕಹಿ ಒಡಲಿನ ಕಡಲಾಳದ ಒಳಗೆ ಇಳಿದು ಕದಡಿ ತದುಕಿ ಕಂಡ ತೊಟ್ಟು ಹನಿಯನು ಸಿಹಿಯೆಂದು ಹಿಗ್ಗಿ ಹಿಗ್ಗಿ ನಲಿಯಿತು. ನೋಡುಗರಿಗೆ ಕಾಣಿರೆಂದು ಕೋರಿತು. ನೀ ಬಿಟ್ಟ ಬುಗುರಿ ತಿರುಗುತ್ತಾ ತಿರುಗುತ್ತಿತ್ತು, ನೀ ಬಿಟ್ಟ ಬುಗುರಿ ತಿರುಗುತ್ತಾ ತಿರುಗುತ್ತಿತ್ತು. ನೀ ಬಿಟ್ಟ ಬುಗುರಿ ಗರಗರ ಬರಬರ ತಿರುಗುತ್ತಿತ್ತು, ನೀ ಬಿಟ್ಟ ಬುಗುರಿ ಗರಗರ ಬರಬರ ತಿರುಗುತ್ತಿತ್ತು, ಗುಯ್ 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 ಗುಯ್ಗುಡುತ್ತಿತ್ತು. ಕಾದುವ ಗೂಳಿಯಾಗಿತ್ತು, ಚಲಿಸುವ ಮೋಡವಾಗಿತ್ತು, ಗರಿಬಿಚ್ಚಿ ಕುಣಿಯುವ ನವಿಲಾಗಿತ್ತು, ಚೆಲುವು ಚಿಮ್ಮುತ್ತಿತ್ತು, ಸೊಬಗು ಸೊಗಸಾಗಿತ್ತು. ಹತ್ತಿರ ಹೋದವರಿಗೆ ನಿಂತು ನೋಡಿ ನಂತರ ಬನ್ನಿ ಎನ್ನುತ್ತಿತ್ತು. ನೀ ಬಿಟ್ಟ ಬುಗುರಿ ತಿರುಗುತ್ತಾ ತಿರುಗುತ್ತಿತ್ತು.
ಬುಗುರಿಯ ಮರಗಳು ನಾರಿನ ಮರಗಳು ಸಾಲು ಸಾಲು ಕೊಲೆಗಳು. ಬುಗುರಿಯ ಮರಗಳು ನಾರಿನ ಮರಗಳು ಸಾಲು ಸಾಲು ಕೊಲೆಗಳು. ಬೋಳಾಯಿತು ಕಾಡು, ನಾಡಿಗಾಯಿತು ಕೇಡು. ಪ್ಲಾಸ್ಟಿಕ್ ಬುಗುರಿ, ಪ್ಲಾಸ್ಟಿಕ್ ದಾರ, ಕುಣಿಯುತ್ತಿದ್ದವು ತಕತಕ, ಹೊಳೆಯುತ್ತಿದ್ದವು ಲಕಲಕ. ಮರದ ಬುಗುರಿ, ಮರದ ಸಾಲು, ಮರದ ಬುಗುರಿ, ಮರದ ನಾರು ಮರಗಳಿಗೆ ಅಮರ ಎಂಬ ನಂಬಿಕೆಯ ಮುಗ್ಧತೆಯ ಹೊತ್ತು ನೀ ಬಿಟ್ಟ ಬುಗುರಿ ತಿರುಗುತ್ತಿತ್ತು. ನೀ ಬಿಟ್ಟ ಬುಗುರಿ ನೆಲದಲ್ಲಿ ತಿರುಗುತ್ತಲೇ ತಿರುಗುತ್ತಿತ್ತು. ತಿರುಗುವ ಬುಗುರಿಯನ್ನು ಹುರಿಯಿಂದ ಮೇಲೆತ್ತಿ ಅಂಗೈಗೆ ತರುವಷ್ಟರಲ್ಲಿ ತಿರುಗಿ ನೆಲ ಸೇರುತ್ತಿತ್ತು. ಪ್ರಯತ್ನವ ಗೇಲಿ ಮಾಡುತ್ತಿತ್ತು. ತಲೆ ಮೇಲೆ ಏರುವುದೇ ಗುರಿ ಎಂದು ಗರಿಬಿಚ್ಚಿತ್ತು. ನೀ ಬಿಟ್ಟ ಬುಗುರಿ ತಿರುಗುತ್ತಾ ತಿರುಗುತ್ತಿತ್ತು. ನೀ ಬಿಟ್ಟ ಬುಗುರಿ ತಿರುಗುತ್ತಿತ್ತು. ನೀ ಬಿಟ್ಟ ಬುಗುರಿ ತಿರುಗುತ್ತಿತ್ತು. ಬುಗುರಿಯ ಆಟದಲ್ಲಿ ಯಾವ ಯಾವುದಕ್ಕೋ ಡಿಕ್ಕಿ ಹೊಡೆಯುತ್ತಿತ್ತು, ಡಿಕ್ಕಿ ಹೊಡೆಸಿಕೊಳ್ಳುತ್ತಿತ್ತು. ಅಂತೂ ನೀ ಬಿಟ್ಟ ಬುಗುರಿ ತಿರುಗುತ್ತಿತ್ತು. ಬುಗುರಿಯ ಆಟದಲ್ಲಿ ಗುನ್ನ ಹೊಡೆಯಲು ಹೋಗಿ ಗುನ್ನವಂತೂ ಬೀಳುತ್ತಿತ್ತು. ಬುಗುರಿ ಆಟದಲ್ಲಿ ಗುನ್ನ ಹೊಡೆಯಲು ಹೋಗಿ ಗುನ್ನವಂತೂ ಬೀಳುತ್ತಿತ್ತು. ಆದರೆ ಗುರಿ ತಪ್ಪುತ್ತಿತ್ತು. ಗುನ್ನ ಹೊಡೆಸಿಕೊಂಡವರು ಗುನ್ನ ಬಿತ್ತು, ಗುರು ತಪ್ಪಿತಲ್ಲ. ಗುನ್ನ ಹೊಡೆಸಿಕೊಂಡವರು ಗುನ್ನ ಬಿತ್ತು, ಗುರಿ ತಪ್ಪಿತಲ್ಲ ಎಂದು ಪರಿತಪಿಸುತ್ತಿದ್ದರು, ಒಳಗೊಳಗೆ ಗುನುಗುತ್ತಿದ್ದರು. ನೀ ಬಿಟ್ಟ ಬುಗುರಿ ತಿರುಗುತ್ತಿತ್ತು. ನೀ ಬಿಟ್ಟ ಬುಗುರಿ ಏಕಾಂತವಾಗಿ ತಿರುಗುತ್ತಿತ್ತು. ಹುರಿಯ ಬಿಗಿತ ಸಡಿಲಗೊಂಡು ತಿರುಗಲು ಬಳಲುತ್ತಿತ್ತು. ತಿರುಗುವ ಬುಗುರಿ ನಮ್ಮನ್ನು ನೋಡುತ್ತಿತ್ತೋ, ನಾವು ಬುಗುರಿಯನ್ನು ನೋಡುತ್ತಿದ್ದೆವೋ, ಅಂತೂ ನೀ ಬಿಟ್ಟ ಬುಗುರಿ ತಿರುಗುತ್ತಿತ್ತು. ಹುರಿಯ ಬಿಗಿತ ಸಡಿಲವಾಯಿತೆ. ಬುಗುರಿಯ ಹುರಿಯ ಬಿಗಿತ ಸಡಿಲವಾಯಿತೆ. ಮೊಳೆಯ ಮೊನಚು ಮೊಂಡಾಯಿತೆ. ಹುರಿಯ ಬಿಗಿತ ಸಡಿಲಗೊಂಡ ಬುಗುರಿ ತಿರುಗಲು ಸಾಹಸಪಟ್ಟಿತು. ಹುರಿಯ ಬಿಗಿತ ಸಡಿಲಗೊಂಡ ಬುಗುರಿ ತಿರುಗಲು ಸಾಹಸಪಟ್ಟಿತು. ತಿರುಗದ ಬುಗುರಿ, ತಿರುಗದ ಬುಗುರಿ ಮತ್ತೆ ತಿರುಗುವ ಬುಗುರಿಯ ನೋಡಲು ಬಯಸಿತ್ತು. ತಿರುಗದ ಬುಗುರಿ ಮತ್ತೆ ತಿರುಗುವ ಬುಗುರಿಯ ನೋಡಲು ಬಯಸಿತ್ತು. ತಿರುಗುವ ಬುಗುರಿಯ ನೋಡಲು ಬಯಸಿತ್ತು. ತಿರುಗುವ ಬುಗುರಿಯ ನೋಡಲು ಬಯಸಿತ್ತು. ವಂದನೆಗಳು.